ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಕ್ಕಂತಹ ನೀವು ನೈತಿಕವಾಗಿ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಯೋಗ್ಯರೇ? ಲವ್ ಜಿಹಾದ್ ಲವ್ ಜಿಹಾದ್ ಅನ್ನುವಂತಹ ಒಂದು ವಿಚಾರವನ್ನ ಚುನಾವಣೆಯ ಅಸ್ತ್ರವಾಗಿ ಬಳಸಿಕೊಳ್ತಕ್ಕಂತಹದ್ದನ್ನು ನೋಡಿದ್ದೇವೆ. ಈ ದೇಶದ ಮಹಿಳೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಒಂದು ಸೂಕ್ತ ಕಾನೂನನ್ನ ಯಾಕೆ ತರಲಿಕ್ಕೆ ಬರೋದಿಲ್ಲ ಅಂತಕ್ಕಂತಹ ಪ್ರಶ್ನೆ. ಶಿಕ್ಷಣದಲ್ಲಿ ನೀತಿ ಇರ್ಲಾರ್ದಂಗಾಗಿದೆ, ಶಾಸನದಲ್ಲಿ ಭೀತಿ ಇರ್ಲಾರ್ದಂಗಾಗಿದೆ. ಯಾವುದೇ ಸರ್ಕಾರ ಇರಲಿ, ಇಂತಹ ಕೊಲೆಗಳನ್ನ, ಇಂತಹ ದುರಂತ ಘಟನೆಗಳನ್ನ ಹಗುರವಾಗಿ ತೆಗೆದುಕೊಳ್ತಕ್ಕಂತಹದ್ದು ಬಹುಶಃ ಈ ರಾಜಕಾರಣಿಗಳಿಗೆ ಮಾನ ಮರ್ಯಾದೆ ಇದೆಯೋ ಇಲ್ಲೋ ಅನ್ನುವಂತಹ ಕೇಳುವ ಪ್ರಶ್ನೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದು. ಏಕಕಾಲದಲ್ಲಿ ಗದಗ್ನೊಳಗೆ ನಾಲ್ಕು ಹೆಣಗಳು ಬೀಳ್ತವೆ, ಬೆಂಗಳೂರಿನಲ್ಲಿ ಹೆಣಗಳು ಬೀಳ್ತವೆ, ತುಮಕೂರಿನಲ್ಲಿ ಬೀಳ್ತವೆ, ಹುಬ್ಬಳ್ಳಿಯಲ್ಲಿ ಹಾಡ್ ಹಗಲನೆ ಒಂದು ವಿದ್ಯಾರ್ಥಿನಿಯ ಬರ್ಬರ ಹತ್ಯೆ ಆಗ್ತದೆ. ನಾವು ಯಾವುದೇ ಪಕ್ಷದ ವಿಚಾರವಾಗಿ ಮಾತಾಡ್ತಾ ಇಲ್ಲ. ಬಹಳ ನೋವಿನ ಸಂಗತಿ ಅಂತಂದ್ರ, ಏನ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ, ಏನ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಅಂತ ಕೇಳುವ ಪ್ರಶ್ನೆ ನಮ್ಮ ಮುಂದೆ ಬಂದಿದೆ ಅಂತಕ್ಕಂಥದ್ದು. ಇದಕ್ಕೆ ಲವ್ ಜಿಹಾದ್ ಅಂತಕ್ಕಂತಹ ಶಬ್ದವನ್ನ ಒಂದು ಪಕ್ಷದವರು ಪ್ರಯೋಗ ಮಾಡ್ತಾ ಇದ್ದಾರೆ, ಇನ್ನೊಂದು ಪಕ್ಷದವರು ಅದು ವೈಯಕ್ತಿಕ ಪ್ರಕರಣ ಅನ್ನುವಂತಹ ನಿರ್ಲಕ್ಷ್ಯದ ಮಾತನ್ನ ಆಡ್ತಾ ಇದ್ದಾರೆ. ನಾನು ಎರಡೂ ಸರ್ಕಾರಗಳಿಗೆ ಕೇಳ್ತೇನೆ, ಇಂತಹ ರಾಷ್ಟ್ರ ಕಣ್ಣೀರ್ ಹಾಕುವಂತಹ ಕೃತ್ಯ ನಡೆದಾಗ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಕ್ಕಂತಹ ನೀವು ನೈತಿಕವಾಗಿ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಯೋಗ್ಯರೇ ಅನ್ನುವಂತಹ ಪ್ರಶ್ನೆ ಎಲ್ಲರ ಮುಂದೆ ಬಂದಿದೆ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ, ಕೇಳಬೇಕಾಗತ್ತೆ ಅಂತಕ್ಕಂತಹದ್ದು. ನಾವೆಲ್ಲ ಗಮನಿಸಬೇಕು, ಹತ್ತು ವರ್ಷಗಳ ಆಚಿನಿಂದ ಲವ್ ಜಿಹಾದ್ ಲವ್ ಜಿಹಾದ್ ಅನ್ನುವಂತಹ ಒಂದು ವಿಚಾರವನ್ನ ಚುನಾವಣೆಯ ಅಸ್ತ್ರವಾಗಿ ಬಳಸಿಕೊಳ್ತಕ್ಕಂತಹದ್ದನ್ನು ನೋಡಿದ್ದೇವೆ. ಎಲ್ಲ ಕಾನೂನನ್ನ ತಿದ್ದುಪಡಿ ಮಾಡಲಿಕ್ಕೆ ಬರುತ್ತೆ ಅನ್ನುವಂತಹದ್ದಾದ್ರೆ ಬಹುಶಃ ಇಂತಹ ಪ್ರಕರಣದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ದುಷ್ಟರಿಗೆ ಒಂದಿಷ್ಟು ಶೀಘ್ರದೊಳಗೆ ಶಿಕ್ಷೆ ಕೊಡ್ತಕ್ಕಂತಹ ಕಾನೂನು ಯಾಕೆ ಬದಲಾವಣೆ ಆಗ್ಲಿಲ್ಲ, ಯಾಕೆ ಬರ್ಲಿಲ್ಲ ಅಂತಕ್ಕಂತಹ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ತಮಗೆ ಬೇಕಾಗಿರ್ತಕ್ಕಂತಹದ್ದಕ್ಕ ಸಂವಿಧಾನವನ್ನ ಬದಲಾವಣೆ ಮಾಡಿಕೊಳ್ಳಿಕ್ಕೆ ಬರುತ್ತೆ ಅನ್ನೋದಾದ್ರೆ ಈ ದೇಶದ ಮಹಿಳೆ ಸ್ವತಂತ್ರವಾಗಿ ಬದುಕಲಿಕ್ಕೆ ಒಂದು ಸೂಕ್ತ ಕಾನೂನನ್ನ ಯಾಕೆ ತರಲಿಕ್ಕೆ ಬರೋದಿಲ್ಲ ಅಂತಕ್ಕಂತಹ ಪ್ರಶ್ನೆ ನಮ್ಮ ಮುಂದಿದೆ ಅಂತಕ್ಕಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ ಅನ್ನುವಂತಹದ್ದು. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಶಿಕ್ಷಣದಲ್ಲಿ ನೀತಿ ಇಲ್ದಂಗಾಗಿದೆ, ಶಿಕ್ಷಣದಲ್ಲಿ ನೀತಿ ಇರ್ಲಾರ್ದಂಗಾಗಿದೆ, ಶಾಸನದಲ್ಲಿ ಭೀತಿ ಇರ್ಲಾರ್ದಂಗಾಗಿದೆ. ಬಹಳಷ್ಟು ಸೀಮಾತೀತವಾದ ಸ್ವಾತಂತ್ರ್ಯವನ್ನ ಕುಟುಂಬಗಳು ಎಲ್ಲಾ ಧರ್ಮದೊಳಗೂ ಕೂಡ ಮಕ್ಕಳಿಗೆ ಕೊಟ್ಟಿರೋದ್ರಿಂದ ಜೀವದ ಬೆಲೆಯನ್ನ, ನೀತಿಯ ಬೆಲೆಯನ್ನ ಮಕ್ಕಳಿಗೆ ತಿಳಿಸದೇ ಇರೋದ್ರಿಂದ ಬಹುಶಃ ಇಷ್ಟೊಂದು ಕೆಟ್ಟ ಘಟನೆಗಳು ಈ ದೇಶದಲ್ಲಿ ನಡೀತಾ ಇದ್ದಾವೆ. ಒಬ್ಬ ಜೈನ ಮುನಿಯ ಹತ್ಯೆ ಆದ್ರೆ ಅದು ಏನಾಯ್ತು ಯಾರಿಗೂ ಗೊತ್ತಾಗ್ಲಿಲ್ಲ. ಒಬ್ಬ ವಾಸ್ತುಶಾಸ್ತ್ರಜ್ಞನ ಹತ್ಯೆ ಆದ್ರೆ ಅದು ಏನಾಯ್ತು ಯಾರಿಗೂ ಗೊತ್ತಾಗ್ಲಿಲ್ಲ. ಬಹುಶಃ ಇವತ್ತಿನ ದಿವಸ ಈ ನೇಹಾಳ ಕೊಲೆ ನಿನ್ನಿನ ದಿವಸ ಮಣ್ಣಿನ ದಿವಸ ಆಗಿದೆಲ್ಲ, ಇದು ನಾಳೆ ಏನಾಗುತ್ತೆ ಅಂತಕ್ಕಂಥದ್ದು ಯಾರಿಗೂ ತಿಳಿಯೋದಿಲ್ಲ.
ಇಂತಹ ಸಾವುಗಳು ಕೇವಲ ನಾಲ್ಕು ದಿವಸದ ದುಃಖಕ್ಕೆ ಮತ್ತು ವೇದಿಕೆಗೆ ಮೀಸಲಾಗತಕ್ಕಂತಹದ್ದು. ಬಹುಶಃ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆಯೋ, ಇನ್ನೂ ನಾವು ಪರಾಧೀನವಾಗಿದ್ದೇವೆ ಅಂತಕ್ಕಂತಹ ಭಾವನೆ ನಮ್ಮೆಲ್ಲರಿಗೂ ಕೂಡ ಬರ್ತಾ ಇದೆ ಅಂತಕ್ಕಂತಹದ್ದನ್ನ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ ಅಂತಕ್ಕಂತಹದ್ದು. ಎಲ್ಲಿಯವರೆಗೆ ಆ ಪಾಪಿಗೆ ಉಗ್ರ ಶಿಕ್ಷೆ ಆಗೋದಿಲ್ವೋ, ಮುಂದಂತಹ ಪಾಪಕೃತ್ಯಗಳನ್ನ ಮಾಡ್ತಕ್ಕಂಥವರಿಗೆ ಯಾರನ್ನಾದ್ರೂ ಕೊಂದ್ರೆ ನಮಗೆ ಸಾವು ಕಟ್ಟಿಟ್ಟ ಬುತ್ತಿ, ಶೀಘ್ರದಲ್ಲಿ ನಾವು ಸಾಯ್ತೇವೆ ಅನ್ನುವಂತ ಶಾಸನ ಎಲ್ಲಿಯವರೆಗೆ ಬರೋದಿಲ್ವೋ ಅಲ್ಲಿಯವರೆಗೆ ಈ ಭೂಮಿ ಮೇಲೆ ಯಾರಿಗೂ ಕೂಡ ಸ್ವತಂತ್ರವಾಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ, ಆಗೋದಿಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನ ಎಲ್ಲರ ಗಮನಕ್ಕ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು ನಾನು ಹೇಳೋದಿಷ್ಟೇ, ಒಂದು ವೇಳೆ ಈ ಒಂದು ವಿಚಾರವನ್ನ ಚುನಾವಣೆಯ ಅಸ್ತ್ರವನ್ನಾಗಿ ಯಾರಾದರೂ ಬಳಕೆ ಮಾಡಿಕೊಂಡಿದ್ದೇ ಕರೆ ಆದ್ರೆ ಇದರ ದಿಕ್ಕನ್ನ ಬೇರೆ ತೋರಿಸಬೇಕಾಗುತ್ತೆ ಅಂತಕ್ಕಂತಹದ್ದು. ಎರಡೂ ಸರ್ಕಾರಗಳಿಗೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಆ ಪಾಪಿಗೆ ತಕ್ಕ ಶಿಕ್ಷೆಯನ್ನ ಕೊಡುವಂತಹ ಪ್ರಯತ್ನವನ್ನ ಎರಡೂ ಮಾಡಬೇಕೇ ಹೊರತಾಗಿ ಇದನ್ನೇ ಚುನಾವಣೆಗೆ ಅಸ್ತ್ರವನ್ನಾಗಿ ಮಾಡಿಕೊಂಡ್ರೆ ನಿಮ್ಮಂತಹ ನಿರ್ಲಜ್ಜರು, ನಾಚಿಕೆಗೇಡಿಗಳು ಭೂಮಿ ಮೇಲೆ ಯಾರೂ ಇರ್ಲಿಕ್ಕಿಲ್ಲ ಅನ್ನುವಂತಹ ಮಾತನ್ನ.